ಮಾತಾ ಕಿ ವಂದೇ ವಂದೇ ವಂದೇ.
ನಮ್ಮ ಊರಲ್ಲಿ ಊರು ಇಂತಲ್ಲಿ ಬರ್ಬೇಕಾದ್ರ ಮೇನು ನಮ್ಮ ಊರ ಅಜ್ಜಾರಿಂದ ಎಲ್ಲರಿಗೂ ನಮಸ್ಕಾರ. ನಮ್ಮ ಊರ ಫಸ್ಟ್ ಶಿವಯೋಗೇಶ್ವರ ಇದ್ರು, ಆಮೇಲೆ ರೇವಪ್ಪಜ್ಜವರು, ಆಮೇಲೆ ಸಿದ್ದರಾಮೇಶ್ವರ ಅಂತ ಹೇಳಿ ನಮ್ಮ ಊರು ದೇಶ ನಮ್ಮ ಊರು ಗುರುಗಳು ಅವರು. ಇಂತಲ್ಲಿ ಮಠದಿಂತ ನಮ್ಮ ಊರು ಇಷ್ಟು ಬೆಳೆದೈತಿ. ಆ ಮುಂದೆ ನಮ್ಮ ಊರಾಗ ಫಸ್ಟ್ ಒಂದು ಮೂರ್ನಾಲ್ಕು ಜನ ಮಿಲ್ಟ್ರಿಗೆ ಹೋಗಿದ್ರು. ಆ ಮಿಲ್ಟ್ರಿ ಅವ್ರು ನೋಡಿ ಅವ್ರು ಬಂದು ಊರಾಗ ಬಂದು ಅಡ್ಡಾಡೋದು, ಅವ್ರ ಡಿಸಿಪ್ಲಿನ್ ಒಂದು ಶಿಸ್ತ ನೋಡಿ ನಾವು ಒಂದಷ್ಟು ಹುಡುಗರು ಮಿಲ್ಟ್ರಿಗೆ ಹೋದೆವು. ಆಮೇಲೆ ನಮ್ಮ ಊರಲ್ಲಿ ಯಾವುದು ಸ್ಕೂಲ್ ಇರಾಕಿಲ್ಲ, ಕಾಲೇಜು ಅದು ಇದು ಯಾವ್ದು ಇರಾಕಿಲ್ಲ. ಅವಾಗ ಏನಾಯ್ತು, ನಮ್ಮ ಊರಿಗೆ ಇದ್ದಾರ ಅಜ್ಜಾರು ಏನ್ ಮಾಡಿದ್ರು, ಸ್ವಂತನ ಒಂದು ಕನ್ನಡ ಶಾಲಿ, ಹೈಸ್ಕೂಲು, ಕಾಲೇಜ್ ಮಟ್ಟ ನಮ್ಮ ಊರಾಗ ಶಾಲೆ ಆಯ್ತು, TCH ಆಯ್ತು. ಆ TCH ದಿಂತ ನಮ್ಮ ಊರ ಪ್ರತಿಯೊಬ್ಬರಿಗೂ ಒಂದೊಂದು ಮನ್ಯಾಗ ಒಂದು ಎರಡೆರಡು ಮೂರು ಮೂರು ಮಾಸ್ತರ್ಗಳದಾರು. ಒಂದು ಮನೆಗೆ ಇಲ್ಲ ಅಂದ್ರೆ ಎರಡೆರಡು ನಾಲ್ಕು ನಾಲ್ಕು ಮಂದಿ ಮಿಲ್ಟ್ರಿ ಅವ್ರದವು, ಹಾಲಿದಾರು, ಎಕ್ಸ್ ಆರ್ಮಿನದಾರು. ಎಕ್ಸ್ ಆರ್ಮಿ ಹತ್ತು ಕಮ್ಮಿ ನಮ್ಮ ಊರಾಗ ಒಂದು 95 ಮಂದಿ ಐತಿ. ಆಲ್ರೆಡಿ ಡ್ಯೂಟಿ ಮಾಡೋರು ಹಾಲಿ ಎಲ್ಲ ಕರ್ಕೊಂಡು ಒಂದು 250 ಮಂದಿ ಐತಿ. ನಮ್ಮ ಊರಾಗ ಅಂತರ ಮಿಲ್ಟ್ರಿಗೆ ಮತ್ತ ಶಿಕ್ಷಕರಿಗೆ ಇಲ್ಲದಲ್ಲೇ ಆದ್ಯತೆ ಕೊಡ್ತೈತಿ. ಅದು
ಯಾಕೆ ಇದಕ್ಕೆ ಏನ್ ಕಾರಣ ಅಂತ?
ಏನ್ ಕಾರಣ ಅಂದ್ರೆ ನಮ್ಮ ಊರ ಅಜ್ಜವ್ರ ಕಾರಣ. ಮುಂದೆ ಅವರು ಏನ್ TCH ಮಾಡಿದ್ರಲ್ಲ, ಅವಾಗ ನಮ್ಮ ಊರಲ್ಲಿ TCH ಮಾಡ್ಕೊಂಡು ಅದಕ್ಕೆ ಕನ್ನಡ ಶಾಲೆ ಮಾಸ್ತರ್ಗಳಂಕ ಭಾಳ ಆಗಿದಾರೆ. ಭಾರತೀಯ ಸೈನಿಕ ಸೇರಾಕ ಅವ್ರು ಏನ್ ನಮ್ಮ ಊರಲ್ಲೇ ಸೈನಿಕ ಸೇರಾಕ, ದೇಶ ಸೇವೆ ಮಾಡಾಕ ನಮ್ಮ ಊರಾಗ ಏನೊಂದು ಮೊದಲ ಗಾನಿಗಿ, ಜಕಾಪ್ನವರು, ಸೀರಾರು ಹಿಂಗೊಂದು ಮೂರು ಮಂದಿ ಹೋಗಿದ್ರು ಅವರು ಫಸ್ಟ್. ಅವ್ರು ನೋಡಿ ಕ್ಯಾಸ್ ನಾವು ಅವ್ರು ನಮಗೆ ಪ್ರೋತ್ಸಾಹ ಕೊಟ್ರು, ಹಿಂಗ ಹಿಂಗಪ್ಪ ಹೋಗ್ರಿ ಇಲ್ಲಿ ಹಿಂಗ ಹಿಂಗ ಐತಿ ದೇಶ ಸೇವಾ ಮಾಡ್ರಿ ಅಂತ ಹೇಳಿ ಕ್ಯಾಸ ಅವ್ರ ಇದ್ರ ಕಾರ್ಯದರ್ಶಿ ಒಳಗ ಅವ್ರು ಹೇಳಿದ ಮ್ಯಾಗ ನಾವು ಮಿಲಿಟ್ರಿಗೆ ಹೋದ್ವಿ. ನಮ್ಮನ್ನ ನೋಡಿ ಮತ್ತೀಗ ಒಂದ್ 250 ಮಂದಿ ನಮ್ಮ ಊರಾಗ ಮಿಲಿಟ್ರಿಯಾಗ ಐತಿ, ದೇಶ ಸೇವಾ ಮಾಡ್ತೈತಿ.
ಸರ್, ಈಗ ನಮ್ಮೂರಲ್ಲಿ ಶ್ರೀ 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 ಡಾಕ್ಟರ್ ಶಿವಾನಂದ ಅಪ್ಪಾಜಿ ಅವರ ಕೃಪೆಯಿಂದ TCH college open ಆಯಿತು. ಅದರ ವತಿಯಿಂದ ನಮ್ಮೂರಲ್ಲಿ ಫಸ್ಟ್ ಪ್ರಯಾರಿಟಿ ಮೊದಲು ಇಷ್ಟು ಎಜುಕೇಶನ್ ಇರಲಿಲ್ಲ. ಅದಾದ್ಮೇಲೆ ಮ್ಯಾಕ್ಸಿಮಮ್ ಹುಡುಗರು ಶಾಲೆ ಕಲಿತು TCH ಮುಗಿಸ್ಕೊಂಡು ಟೀಚರ್ ಆದರು. ಅದು ಅಲ್ಲೇ ನಿಯರೆಸ್ಟ್ ವಿಲೇಜ್ದವರು ಬಂದಿಲ್ಲ ಉದ್ಧಾರ ಆಗ್ಯಾರ. ಆಮೇಲೆ ಸ್ವಲ್ಪ ಜನ ಮೊದಲು ನಮ್ಮಲ್ಲಿ ಆರ್ಮಿ ಇತ್ತು. ಅವ್ರು ಬಂದಾಗ ರಿಟೈರ್ಮೆಂಟ್ ಆದ್ಮೇಲೆ ನಮ್ಮ ಉಳಿದ ಯುವ ಜನರಿಗೆ ಮೋಟಿವೇಟ್ ಮಾಡ್ರು. ಆರ್ಮಿ ಅಂದ್ರೆ ಏನು, ದೇಶ ಸೇವೆ ಅಂದ್ರೆ ಏನು, ಅದ್ರ ಬೆನಿಫಿಟ್ ಏನು, ಡಿಸಿಪ್ಲಿನ್ ಏನು, ಟೈಮ್ ಪಂಕ್ಚುಯಾಲಿಟಿ ಏನು, ಟೈಮ್ ಮ್ಯಾನೇಜ್ಮೆಂಟ್ ಏನು, ಇದ್ರ ಬಗ್ಗೆ ಎಲ್ಲ ಮೋಟಿವೇಟ್ ಮಾಡ್ರು. ಈಗ ನಿಯರ್ ಅಂಡ್ ಅಬೌವ್ ಹಾಜಿ ಅಂಡ್ ಮಾಜಿ ಸೇರಿ 300 ಮೆಂಬರ್ಸ್ ನಮ್ಮ ಊರಲ್ಲಿ ಇದ್ದಾರೆ.
ಏನ್ ನೀವು ನಂತರ ಬಂದು ನಿಮ್ದು ಯುವಕರಿಗೆಲ್ಲ ಮೋಟಿವೇಟ್ ಮಾಡ್ತೀರಿ?
ನಾವು ಈಗ ಪೆನ್ಷನ್ ಬಂದ ಬಳಿಕ ನಮ್ಮ ಹುಡುಗರಿಗೆಲ್ಲ ಅಲ್ಲಿ ಅದ್ರ ಬಗ್ಗೆ ನಮ್ಮ ದೇಶದ ಬಗ್ಗೆ ಮೋಟಿವೇಟ್ ಮಾಡೀವಿ. ಈಗ ನೋಡಿ, ಯುದ್ಧ ಅಂತಂದ್ರೆ ಭಯೋತ್ಪಾದನೆ ವತಿಯಿಂದ ಈಗ ನಮ್ಮ ಭಾರತ ದೇಶ ಯುದ್ಧ ಸ್ಟಾರ್ಟ್ ಮಾಡ್ರು. ಮತ್ತೆ ಒಂದ್ 9 ಪ್ಲೇಸ್ ಅಲ್ಲಿ ಹೋಗಿ ಎಲ್ಲ ಏರ್ ಅಟ್ಯಾಕ್ ಅವು ಇವನ್ನೆಲ್ಲ ಮಾಡ್ರು. ಮತ್ತೆ ಈಗ ಜಸ್ಟ್ ನಮ್ಮನ್ನ ಯಾರು ಕಾಲ್ ಮಾಡ್ರೆ ಹೋಗ್ಲಿಕ್ಕೆ ನಾವೆಲ್ಲ ಇಂಟ್ರೆಸ್ಟ್ ಇದೀವಿ. ನಮ್ದು ಏಮ್, ನಮ್ದು ಆರ್ಮಿ ಅಂತಂದ್ರೆ fire and move, no withdrawal.
ಈ ಸದ್ಯಕ್ಕೆ ಅವ ಬ್ರಿಗೇಡಿಯರ್ ಆಗಿ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾನೆ. ಅವ ಪೂರ್ಣ ತನ್ನ ಜೀವನವನ್ನೇ ಅದಕ್ಕೆ ಮುಡುಪಾಗಿಟ್ಟು ದೇಶ ರಕ್ಷಣೆಗಾಗಿ ಹೋಗಿದ್ದಾನ. ಮುಂದದ ಕಾರ್ಗಿಲ್ ಯುದ್ಧದಾಗ ಸಹಿತ ಅವಾಗ ಕಟ್ ಹಚ್ಚಿ ಇದನ್ನು ಮಾಡಿದ್ರು ಸಹಿತ ಅವ ಬ್ಯಾಡಪ್ಪ ಅಂತ ಅಂದ್ರು ಸಹಿತ ಇಲ್ಲ, ದೇಶ ಸೇವೆಯೇ ನನ್ನ ಈಶ ಸೇವೆ ಅಂತ ಹೇಳಿದ ಒಂದು ಪಣ ತೊಟ್ಟ ಅದರೊಳಗ ಮುಂದುವರ್ದಾನ. ಅಂತ ಒಂದು ಸುಪುತ್ರ ದೇಶಕ್ಕೆ, ಊರಿಗೆ, ನಮ್ಮ ಊರಿಗೆ, ನಮ್ಮ ರಾಜ್ಯಕ್ಕೆ, ನಮ್ಮ ದೇಶಕ್ಕೆ ಒಂದು ಒಳ್ಳೆಯ ಹೆಸರನ್ನು ತರುವಂತ ವ್ಯಕ್ತಿ ಆಗಲಿ ಅನ್ನುವಂಥ ಶ್ರೀ ಶಿವಯೋಗೇಶ್ವರಿಯನ್ನ ಬೇಡಿಕೊಂಡು ನಾನು ಎರಡು ಮಾತು.
ನಾವು ಇಡೀ ಆಲ್ ಇಂಡಿಯಾ ಎಲ್ಲ ಸುತ್ತಿದ್ದೀವಿ. ಆದ್ರೆ 24 ವರ್ಷ ಸರ್ವಿಸ್ ಮಾಡಿದ್ದೀವಿ, ಎಕ್ಸ್ ಸರ್ವಿಸ್ ಮಾಡಿ. ಈಗ 2 ವರ್ಷ ಆತ್ ಬಂದು ನಾವು. ಅದ ನಂತರ ನಮ್ಮ ಊರಲ್ಲೇ ಒಬ್ಬ ಕರ್ನಲ್ ಇದ್ದಾರೆ, ಒಬ್ಬ ಬ್ರಿಗೇಡಿಯರ್ ಇದ್ದಾರೆ. ಆ ಥರ JCO ಅಂತೂ ಲೆಕ್ಕಿಲ್ಲ. ಆದ್ರೆ ಓವರ್ ಅಂತೂ ಭಾಳ ಜನ ಇದ್ದಾರೆ. ಹಿಂಗಾಗಿ ನಾವು ಊರಲ್ಲಿ ಪ್ರಸಿದ್ಧ ಆಗಿದ್ದೀವಿ ಆರ್ಮಿ ಆಫೀಸರ್.
ಇದಕ್ಕೆಲ್ಲ ಏನು ಪ್ರೇರಣೆ ಏನಂತ?
ಪ್ರೇರಣೆ ಶಿವಾನಂದ ಅಜ್ಜರ ಆಶೀರ್ವಾದ. ಅದ್ರ ನಂತರ ನಮ್ಮ ಈಗ ಹಳ್ಳಿ ಜನ ಏನಿದೆ, ಎಕ್ಸ್ ಸರ್ವಿಸ್ ಮಾಡಿ ಬಂದವರು, ಅವ್ರು ಬಂದವ್ರಿಗೆ ಮೋಟಿವೇಟ್ ಮಾಡ್ತಿರ್ತಾರೆ. ಅವಾಗ ಹಿಂಗಾಗಿ ಬಂದು ಅಡ್ಡಾಡ್ತಿರ್ತಾರೆ, ಅವ್ರು ಡಿಸಿಪ್ಲಿನ್ ನೋಡ್ತೀವಿ ನೋಡಿ. ಅದಕ್ಕೆ ಹಿಂಗಾಗಿ ನಮ್ಮ ಊರಲ್ಲಿ ಮಿಲಿಟರಿ ಹೋಗಕ್ಕೆ ಆಸೆ ಪಡ್ತಾರೆ.
ಅಂದ್ರೆ ಈ ಪ್ರತಿ ಓಣಿಯಲ್ಲೂ ಕೂಡ ಸೈನಿಕರು ಇದಾರಂತೆ.
ನಾವು ಒಬ್ಬೊಬ್ಬ ಮನ್ಯಾಗ ಒಂದೊಂದು 4-5 ಮಂದಿ ಪಕ್ಕ ಇದ್ದಾರೆ.